Welcome ನೋಡ್ರಿ ಲೈವ್ಗೆ. ಟೀ ಕಾಫಿ ಆಯ್ತಾ ಬ್ರದರ್? ಲೈಕ್ ಕೊಡಿ ಗುಮ್ಮಟಿ ನಗರ್ ಬ್ರದರ್, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಆಗ್ತಾ ಇರಿ ಹಾಗೆ. ಲೈವ್ ಗಿರಿ ಕಮಾರ ನಮಗೇನು ಬೇಡ. ಏನ್ ಬ್ರದರ್ ಮಿಸ್ಟೇಕ್ ಆಗಿರ್ಬೇಕ್ರಿ ಮಾತಾಡೋ ಮುಂದೆ ಒಂದ್ ಸ್ವಲ್ಪ. ಫಸ್ಟ್ ಲೈಕ್ ಗುಮ್ಮಟಿ ನಗರ್ ಬ್ರದರ್ದು ಫಸ್ಟ್ ಲೈಕ್. ಮೆಸೇಜ್ ಹಾಕಿ ಬ್ರದರ್ ಫಾಸ್ಟ್ ಫಾಸ್ಟ್ ಆಗಿ. ಒಂದೇ ಲೈಕ್ ನಮ್ದು. ನೀವೇ ಫಸ್ಟ್ ಜಾಯಿನ್ ಆಗಿರಿ ಬ್ರದರ್ ಇವತ್ತ. ಏನು ಅಡಿಗೆ ಮಾಡ್ತಾ ಇದ್ದೀರಾ ಬ್ರದರ್? ನಾವ್ ಅಂಗಡಿಯಲ್ಲಿ ಇರುದು, ಇನ್ನ ಅಡಿಗೆ ಯಾವಾಗ ಮಾಡೋಣ ರೀ? ಇನ್ನ ಅರ್ಧ ತಾಸ್ರಿ ಇಲ್ಲೇ. ಕೊಂಡ್ರಪ್ಪ. ಮೆಸೇಜ್ ಹಾಕ್ತಾ ಇರಿ ಬ್ರದರ್, ಹಾಗೆ ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ. ಕಾಫಿ ಕುಡಿದ್ರಾ? ಇಲ್ಲ ಬ್ರದರ್, ಕಾಫಿ ಕುಡಿಯಲ್ಲ ಸಂಜೆ ನಾವು. ಹಂಗೆ ಬಿಸ್ಕೆಟ್ ತಿಂತೀವ್ರಿ, ಕಾಫಿ ಕುಡಿಯಲ್ಲ. ಗುಡ್ಡೆ ಬಿಸ್ಕೆಟ್ ಹಂಗೆ ತಿಂದ್ಬಿಡುದ್ರಿ. ಕಾಫಿ ಕುಡಿಬೇಕಾದ್ರೆ ಮನೆಗೆ ಹೋಗ್ಬೇಕ್ರಿ, ಏನ್ ಮಾಡೋದ್ರಿ? ಜ್ವರ ಜ್ವರ ಕಮ್ಮಿ ಆಗಿಲ್ಲ.
ಹಾಸ್ಪಿಟಲ್ಗೆ ಹೋಗಿ ಬಂದೀವ್ರಿ ಬ್ರದರ್, ಹುಷಾರಿಲ್ಲ ನನ್ನ ಮಗನಿಗೆ, ಹುಷಾರ್ ತಪ್ಪೈತಿ. ಮತ್ತೆ ಬಂದಿದ್ದಾನೆ ಸ್ಕೂಲಿಂದ. ವ್ಯಾಪಾರ ಹೇಗೆ ಆಗುತ್ತೆ? ವ್ಯಾಪಾರ ಡಲ್ ಆಗಿದೆ ಬ್ರದರ್. ಈಗ ವ್ಯಾಪಾರ ಏನ್ ಹೇಳೋದ್ರಿ, ಡಲ್ ಆಗಿಬಿಟ್ಟೈತಿ ನೋಡ್ರಿ ವ್ಯಾಪಾರ. ಟೂ ಜನ ಮೆಂಬರ್ ಜಾಯಿನ್ ಆದ್ರು. ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ. ಹಾಗೆ ಏನಪ್ಪೋದ ಅಂತ ತಿನ್ಬೇಡಪ್ಪ, ಮೊದ್ಲ ಗಂಟ್ಲು ಬ್ಯಾನ್ ಆಗೈತಿ ನಿನಗ. ಇನ್ನ ಈಗ ತೋರ್ಸ್ಕೊಂಡ್ ಹೇಳಿಲ್ಲ ಡಾಕ್ಟರ್ ಅಲ್ಲಿ, ತಿನ್ಬೇಡತ್ ಹೇಳಿಲ್ಲ ಅಂತವೆಲ್ಲ. ತಂಪು ಕೋಲ್ಡ್ ಕುಡ್ದಾಗೈತೆ ಅದು ಗಂಟ್ಲಂಗ. ಮೆಸೇಜ್ ಹಾಕಿ, ಫಾಸ್ಟ್ ಮೆಸೇಜ್ ಹಾಕಿ ಹಾಕಿ ಸಪೋರ್ಟ್ ಮಾಡಿ. ತಿನ್ಬಾರ್ದು ತಮ್ಮ, ಅವು ಯಾವಾಗ ಕರ್ದಿಟ್ಟಿರ್ತಾರೇನೋ ಪಾಪಡಿ ಅವನ, ಹುಷಾರಿಲ್ದವ್ರು ತಿನ್ಬಾರ್ದು ಹಂಗ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ brother. Two two like done ಅಂದ್ರು. ಮೆಸೇಜ್ ಹಾಕಿ, ಲೈಕ್ ಕೊಟ್ಟಿದ್ದೀರಾ, ಮೆಸೇಜ್ ಹಾಕಿ. ಯಾಕೆ ಮೆಂಟಲ್ ಹಾಕಿದ್ದೀರಾ, ವ್ಯಾಪಾರ ಆಗುತ್ತೆ? ಇಲ್ಲ ಬ್ರದರ್, ನೋಡ್ರಿ ಇಲ್ಲ ಕಸ್ಟಮರೇ ಇಲ್ಲ. ಈ ಟೈಮ್ದಾಗ ಎಷ್ಟು ಕಸ್ಟಮರ್ ಇರ್ತಿದ್ರು ನೋಡ್ತಿದ್ರಿಲ್ಲ ಲೈವ್ ಬಂದಾಗ, ಜನಾನೇ ಇಲ್ಲ. ಕಸ್ಟಮರ್ನೂ ಕಡಿಮೆ ಇದ್ದಾರೆ, ಲೈವ್ಗೆ ಸಪೋರ್ಟ್ ಮಾಡೋರು ಕಡಿಮೆ ಇದ್ದಾರೆ, ಏನ್ ಮಾಡೋದು? ನಾಯಿಗಳು ಕೊಯ್ ಕೊಯ್ ಮಾಡಕ್. ಎಂಟೂವರೆ ಆಗಿಲ್ಲಪ್ಪ, ಏನ ಎಂಟಾಗಿಲ್ಲ ಏನ ಟೈಮ್. ಸಪೋರ್ಟ್ ಮಾಡ್ತಾ ಇರಿ ಬ್ರದರ್, ಹಾಗೆ ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದ್ರೆ ಸ್ವಲ್ಪ ಮ್ಯೂಟ್ ಆಗುತ್ತೆ ಬ್ರದರ್ ಸೌಂಡು, ಟೇಪಿನ ಸೌಂಡ್ ಬರ್ತಾ ಇದೆ, ಟ್ರ್ಯಾಕ್ಟರ್ ಯಾರು ಹಚ್ಕೊಂಡ್ ಬರ್ತಾ ಇದ್ದಾರೆ. ಸಪೋರ್ಟ್ ಮೆಸೇಜ್ ಹಾಕಿ. ತ್ರೀ ಲೈಕ್ ಡನ್, ಮೆಸೇಜೇ ಇಲ್ಲ, ಲೈಕ್ ಕೊಡ್ತಾ ಇದ್ದಾರೆ. ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಹೋಗ್ಬಿಡ್ಬೇಡಿ. ಹಾಗೆ ಬೆಳಿಗ್ಗೆ ವ್ಯಾಪಾರ ಜಾಸ್ತಿ ಆಗ್ಬೋದು. ಇಲ್ಲ ಬ್ರದರ್, ಹೀಗೆ ರೀ. ಮೆಸೇಜ್ ಹಾಕಿ, ಲೈಕ್ ಕೊಟ್ಟಿದ್ದೀರಾ, ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ. ಫೋರ್ ಜನ ಮೆಂಬರ್ ಜಾಯ್ನ್ ಆಗಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಮೆಸೇಜ್ ಓದಕ್ಕಾಗಬಾರ್ದು, ಆ ಥರ ಮೆಸೇಜ್ ಬರಬೇಕು ಫಾಸ್ಟ್ ಫಾಸ್ಟ್ ಆಗಿ.
ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಾ? ವ್ಯಾಪಾರ ಇಲ್ಲ ಬ್ರದರ್ ಏನು ಜಾಸ್ತಿ. ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದಿರಿ. ಲೈಕ್ ಎಂಟು ರೂಪಾಯಿಗೆ ಒಂದ್ರಿ ತತ್ತಿ. ಹಾಂ ರೀ, ಎಂಟು ರೂಪಾಯಿ ರೀ. ಎಷ್ಟು ಎಷ್ಟು ಬೇಕು ರೀ ನಿಮ್ಗೆ? ಅದು ಎಮ್ ಎಲ್ ಕವರ್ ತೊಗೊಪ್ಪ, ಅದ್ರಾಗ ಹಾಕಿ. ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಇದ್ರಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮೆಸೇಜ್ ಹಾಕಿ. ಒಂದೊಂದ್ಸಲ ಮ್ಯೂಟ್ ಆಗುತ್ತೆ ಸೌಂಡು. ನೋಡ್ರಿ, ಇದು ಇಡಪ್ಪ ತತ್ತಿ ಟ್ರೇ ಮ್ಯಾಗ ಅಲ್ಲೇ ಇಟ್ ಮ್ಯಾಗ. ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ, ಲೈಕ್ ಕೊಡಿ.
ಅದ್ಯಾಕ್ ತೆಗ್ಯಾತಿಯಪ್ಪ?
ನೋಡ್ತೀನಿ.
ಅವೆಲ್ಲ ಹೆಣ್ಮಕ್ಳು ಅದಾವ.
ಇವೇನು?
ಕಾಜಿ ಇದು ಇದು ಹ್ಯಾಬ್ರೋ ಸ್ಕೇಲ್ ಅದ.
ಹಾಕ್ಲ ಮತ್ತೆ ಹೊರಗೆ?
ಹಾ.
ಹೊರಗೆ ಹಾಕ್ಲ?
ಏನ್ ಮಾಡೋದು? ಹಾಯ್, ಎಲ್ಲಿ ಹೊರಗೆ ಹಾಕೋದು? ತೆಗಿಬಿಡ ಅವನ್ನೆಲ್ಲ, ಹೆಣ್ಮಕ್ಳು ಅದಾವ, ಅವಂಗೆಲ್ಲ ನೋಡ್ಬಾರ್ದು, ತೆಗ್ದವನ. ಒಟ್ಟಿಯಪ್ಪ ನೀನ್ ಎಲ್ಲ ಕೈಯಾಡ್ಸ್ಕೊತ ಒಟ್ಟು ಅವೆಲ್ಲ ಮುಟ್ಬಾರ್ದು ಹಂಗ ಅಷ್ಟು. ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಅವನ್ನೆಲ್ಲ ನೋಡ್ಬಾರ್ದು ಹೆಣ್ಮಕ್ಳು, ತೆಗದ.
ಕಂಡ ಮತ್ ಕಂಡ ಆತಂದ್ರ.
ಕಂಡ್ಯಾಳ ಹೊಡೆದಿಟ್ಟ ನೋಡಲ್ಲಿ, ಅನ್ನ ಆಯ್ತ್ ನೋಡಲ್ಲಿ.
ಒಂದನ.
ನೋಡಲ್ಲಿ, ಸೀರೆ ಒಗ್ದಾಟ ಅವಸರ. ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ, ಲೈಕ್ ಕೊಡಿ. ಯಾರೋ ಒಬ್ರು ಜನ ಆದ್ರೂ ಮೆಸೇಜ್ ಹಾಕಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ. ಆದ್ರೆ ಬರಕ್ ಬರಕ್ ಆಗಂಗಿಲ್ಲ ಅಂದ್ರೆ ಸಪೋರ್ಟ್ ಮೆಸೇಜ್ ಹಾಕಿ.
ಸಪೋರ್ಟ್ ಅಂದ್ರ?
ಯಾವ ತರ ಗೊಂಬೆ ಚಿತ್ರ ಕಳ್ಸುದು, ಹಾರ್ಟ್ ಇದು ಅರೆ ಏನರೆ, ಅದೇ ಸಪೋರ್ಟ್ ಮೆಸೇಜ್. ಎಲ್ಲಿ ಹೋದ್ರಿ ಬ್ರದರ್? ಗುಮ್ಮಟ್ ನಗರ್ ಬ್ರದರು, ಮೆಸೇಜ್ ಹಾಕಿ. ಗುಮ್ಮಟ ನಗರಿ ಚಂದ ಇಟ್ಕೊಂಡಾರ ಅವ್ರ ಯೂಟ್ಯೂಬ್ ಹೆಸರು ಇಟ್ಕೊಂಡಾರ ಹಿಂಗ, ಗುಮ್ಮಟಿ ನಗರ್. ಮೆಸೇಜ್ ಹಾಕಿ, ಒಬ್ರೇ ಇದಾರ್ ನೋಡ್ರಿ.
ಮೆಸೇಜ್ ಹಾಕಿ, ಹಂಗೆ ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ.
ನಮ್ಮ ಸಾವಿತ್ರಿ ಸಿಸ್ಟರ್ ಬಂದರು, ಹಾಯ್ ಸಿಸ್ಟರ್ ಅಂತ. ಹಾಯ್ ಸಿಸ್ಟರ್, ಲೈಕ್ ಡನ್ ಅನ್ನತ್ತಾರು. ಹಾಯ್ ಗುಮ್ಮಟಿ ನಗರ್ ಬ್ರದರ್ ಅನ್ನತ್ತಾರ ಸಾವಿತ್ರಿ ಸಿಸ್ಟರ್. ಸಿಸ್ಟರ್ ಹೋದಂಗ ಅದಾರಿ ಅವ್ರು ಬ್ರದರು, ಇಟ್ಟೋತನ ಇದ್ರಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. ಮ್ಯೂಸಿಕ್ ಸೌಂಡ್ ಬರತೈತ್ರಿ ಸಿಸ್ಟರ್, ಅದಕ್ಕೆ ಮ್ಯೂಟ್ ಮಾಡಿದ್ದೇರಿ ಸೌಂಡು. ನೋಡಿ ಸಿಸ್ಟರ್, ಗುಮ್ಮಟ್ ನಗರ್ ಬ್ರದರು ನಿಮ್ಮ ಲೈವ್ ಅಲ್ಲಿ ಬಂದಿದ್ದಾರೆ. ಅವತ್ತು ಏನಂದ್ರು, ನೀವು ಜೀರೋ ನಿಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂದ್ರು ಅಂತ ಬೇಜಾರ್ ಮಾಡ್ಕೊಂಡ್ರಿ. ಅವರೇ ನಿಮ್ಮ ಚಾನಲ್ನ ಸಪೋರ್ಟ್ ಮಾಡಕತ್ತಾರ. ಮಾತಾಡಿ ಸಿಸ್ಟರ್. ಸಿಸ್ಟರ್, ಇಲ್ಲಿ ಟೇಪಿನ ಸೌಂಡ್ ಬರಾಕತ್ತಂದ್ರ ಮ್ಯೂಟ್ ಆಗಿರ್ತೈತ್ರಿ ಸೌಂಡ. ಸಪೋರ್ಟ್ ಮೆಸೇಜ್ ಹಾಕಿ. ಆದ್ರೆ ಇವರೇ ಹೇಳಿದ್ರಿ ಸಿಸ್ಟರ್, ನನ್ಗೆ ಗೊತ್ತಾಗ್ಲಿಲ್ಲ ಸಿಸ್ಟರ್. ಅವ್ರು ಬಂದ್ರಿ, ಅವ್ರೇ ಹಂಗೆ ಕೇಳ್ತಾ ಇರ್ತಾರ್ರಿ ಬ್ರದರ್, ಯಾವಾಗಾರ ಒಮ್ಮೆ ಬಂದಿರ್ತಾರ್ರಿ. ಇವತ್ತೇ ಬಂದಾರ. ನಾನು ಲೈವ್ ಜಾಸ್ತಿ ಮಾಡಂಗಿಲ್ಲ ರೀ. ಅಡ್ಗೆ ಆಯ್ತ್ರಿ ಸಿಸ್ಟರ? ಸಾವಿತ್ರಿ ಸಿಸ್ಟರ್, ಏನ್ ಮಾಡಿರಿ ಇವತ್ತು ಅಡ್ಗಿ? ಮೂರ್ ಮೂರ್ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀರಿ ಒಂದ್ ದಿನಕ್ಕ. ಮೆಸೇಜ್ ಹಾಕಿ ಸಿಸ್ಟರ್, ಯಾರು ಇಲ್ಲ ರೀ, ನೀವಾದ್ರೂ ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದ್ರೆ.
ಮಾತಾಡಿ ಸಿಸ್ಟರ್. ಸಿಸ್ಟರ್ ಮಾತಾಡಕತ್ತೀನ್ರಿ, ಅದು ಟೇಪಿನ ಸೌಂಡ್ ಬರನ ಮ್ಯೂಟ್ ಮಾಡಿದ್ದೆ ನೋಡ್ರಿ. ನನ್ನ ಲೈವಲ್ಲಿ ಅವತ್ತು ನಿಮಗೆ ಅಂತಿದ್ರು ಸಿಸ್ಟರ್, ನೆನಪ ಇದೆಯಾ? ನಾನು ನಿಮಗೆ ಬೇಜಾರ್ ಮಾಡ್ಕೋಬೇಡಿ ಸಿಸ್ಟರ್ ಅಂದೆ, ಮುಂದೆ ಬೆಳೆದು ತೋರಿಸ್ರಿ. ಇವಾಗ ನೋಡಿ ಅದೇ ನಿಜ ಆಯ್ತು ನೋಡಿ ಮಾತು. ಮೆಸೇಜ್ ಓದಿ ಸಿಸ್ಟರ್ ಅನ್ನತ್ತೀರಿ ಸಿಸ್ಟರ್. ಟೇಪಿನ ಸೌಂಡ್ ಬರನ ಮ್ಯೂಟ್ ಮಾಡಿದ್ದೀರಿ ಸೌಂಡ್, ಅದಕ್ಕೆ ಓದಕ್ ಆಗ್ಲಿಲ್ಲ ನೋಡ್ರಿ. ಮೆಸೇಜ್ ಓದಿ ಸಿಸ್ಟರ್ ಅನ್ನತ್ತೀರಿ. ಕುರ್ಕುರಿ ಕೊಡಿ ನನ್ಗೂ ಕುರ್ಕುರಿ ತಗೋರಿ ಸಿಸ್ಟರ್, ತಗೋರಿ ಸಾವಿತ್ರಿ ಸಿಸ್ಟರ್. ಎಷ್ಟ್ ಹಾಕಿ ನೋಡ್ರಿ ಕುರ್ಕುರಿ ತಗದಿಡೋದು ಬ್ಯಾಸ್ರಿ. ನನ್ ಮಗ ಬ್ಯಾಸ್ರ ಮಾಡ್ಕೊಂಡ್ ಹೋಗ್ಯಾನ್ರಿ. ಈಗ ಸಣ್ಣವ್ ಬಂದಾನ್ರಿ, ಅವಂಗ ಆರಾಮಿಲ್ಲ ನೋಡ್ರಿ. ಇಷ್ಟೆಲ್ಲಾ ಆ ಹಾಸ್ಪಿಟಲ್ ತೋರ್ಸ್ಕೊಂಡ್ ಬಂದೆ ನೋಡ್ರಿ ಸಿಸ್ಟರ್ ಅವನಿಗೆ. ಇವೆಲ್ಲಾ ಮೆಡಿಸಿನ್ ರೀ ನೋಡ್, ತೋರ್ಸ್ಕೊಂಡ್ ಬಂದೆ ರೀ ಅವ್ರಿಗೆ. ಇನ್ನೊಬ್ರು ಸಿಸ್ಟರ್ ಜಾಯಿನ್ ಆದ್ರು. ಸಚಿನ್ ಸಚಿನ್ ಬ್ರದರ್ ಅದಾರ. Hi brother. ಮಾತಾಡುವವರು ಮುಂದೆ ಬೆಳೆದು ತೋರಿಸ್ಬೇಕು ಸಿಸ್ಟರ್. ಹೌದು ಸಿಸ್ಟರ್, ನಿಜ ನೋಡ್ರಿ ನಿಮ್ ಮಾತು ಸಿಸ್ಟರ್. ಮಾತಾಡ್ ಮಾತಾಡ್ತಾ ಮಾತಾಡ್ತಾ ಈ ತರ ನಾವು ಮುಂದೆ ಹೋಗ್ಬೇಕು. ಹೌದು ಸಿಸ್ಟರ್, ಮಾತಾಡ್ಕೋತಾನೆ ಹೋಗ್ಬೇಕು ನೋಡ್ರಿ. ಇವತ್ತ ಎರಡನೇ ಸಲ ನೋಡ್ರಿ ಸಿಸ್ಟರ್ ಲೈವ್, ನಿಮ್ ಲೈವ್ ಎಂಡ್ ಆಗ ಮತ್ತೆ ಲೈವ್ ಬಂದಿದ್ದೆ ರೀ. ಇಷ್ಟೆಲ್ಲ ಹಾಸ್ಪಿಟಲ್ ತೋರ್ಸ್ಕೊಂಡ್ ಬಂದೆ ನೋಡ್ರಿ. ಅವನಿಗೆ ನನಗ ಕುಡ್ಸಿರಿ. ಬೇರೆ ಎರಡೇ ವಿಡಿಯೋ ಅಪ್ಲೋಡ್ ಮಾಡೀನಿ ಸಿಸ್ಟರ್. ಆ ನಿನ್ನೆ ವಿಡಿಯೋ ನೋಡಿರ್ಬೇಕ್ರಿ ಸಿಸ್ಟರ್ ನಾನು. ಸೂಪರ್ ಸಪೋರ್ಟು ಸೂಪರ್ ಸಪೋರ್ಟ್ ಅನ್ನತ್ತ. ಸೂಪರ್ ಸೂಪರ್ ಸಪೋರ್ಟ್ ಅದಾರ ಸಾವಿತ್ರಿ ಸಿಸ್ಟರು. ಹಾರ್ಟ್ ಸೇಪ್ ಕಳ್ಸಾಕ್ತಾರ ಸಾವಿತ್ರಿ ಸಿಸ್ಟರು. ನೀವು ಮಾತಾಡದೆ ಇಂಟ್ರೆಸ್ಟ್ ಬರುತ್ತೆ ಸಿಸ್ಟರ್ ಲೈವ್ ಅಲ್ಲಿ. ಹೌದು ಸಿಸ್ಟರ್. ಹಾಯ್ ಹುಲಿ, ನಮ್ರ ಹುಲಿ, ಏ ಹುಲಿ ಸಿಸ್ಟರ್ ಹಾಯ್ ಅನ್ನತ್ತಾರ. ಹಾಯ್ ಮಾಡಿ ನೀನು. ಆರಾಮ್ ತಪ್ಸ್ಕೊಂಡ್ ಬಂದಾನ್ರಿ ನೋಡ್ರಿ. ಇಲ್ಲಿ ಮುಖಕ್ಕೆಲ್ಲ ಹಿಂಗ ಆಗೇತ್ ನೋಡ್ರಿ ಸಿಸ್ಟರ್. ಇವನಿಗೆ ಮುಖ ಎಲ್ಲಾ ಬಾತ್ ಬಿಟ್ಟೈತ್ರಿ. ಏನ್ ಮಾಡುದ್ರಿ, ಇಟ್ಟೋತನ ಒಂದೇ ಟೆನ್ಷನ್ ಆಗ್ಬಿಟ್ಟಿದ್ರಿ. ಅಪ್ಪಾರ್ ಕರ್ಕೊಂಡ್ ಬಂದಾರಿ ಹೋಗಿ ಇವತ್ರಿ. ಎಲ್ಲ ಇದೆಲ್ಲಾ ತೋರ್ಸ್ಕೊಂಡ್ ಬಂದೆ ನೋಡ್ರಿ ಮೆಡಿಸಿನ್ ಅವನಿಗೆ.
ನಮ್ಮಲ್ಲಿ ಬಾರಿ ನಮ್ಮಲ್ಲಿ ಬಾರಿ ಏನ್ ಸಿಸ್ಟರ್ ಸೌಂಡ್ ಮತ್ತು ಸಿಸ್ ಆರಾಮ್ ತಪ್ಸ್ಕೊಂಡ್ರಿ ಸಿಸ್ಟರ್. ಇಬ್ರಿಗೆ ಕೂಡಿಸಿ ತೋರ್ಸ್ಕೊಂಡ್ ಬಂದೀವಿ ನೋಡ್ರಿ ದವಾಖಾನಿಗೆ. ಎರಡೂವರೆ ನೂರು ರೂಪಾಯಿ ಆಯ್ತ್ರಿ. ಇನ್ನ ಇದೆಲ್ಲ ತೊಗೊಂಬರ್ಬೇಕ್ರಿ ಮೆಡಿಕಲ್ದ ಅಂದ್ರಿ ಅಷ್ಟು. ನಾಳೆ ಮತ್ ಬಾ ಅಂದಾರೆ, ತೋರ್ಸ್ಕೊಂಡ್ ಬರ್ಬೇಕ್ರಿ ಮತ್ತೆ ನಾಳೆ ಹೋಗಿ ಮಾತ್ರಿ ಇದೆಲ್ಲ ರೀ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ. ಹಾಗೆ ಇದು ಏನ ಅಂತಾರಲ್ಲ ಸಿಸ್ಟರು ನೋಡ್ರಿ, ಇದು ಆ ಮಂಗ್ಯಾನ ಬಾವತ್ ನೋಡ್ರಿ, ಹಿಂಗೆಲ್ಲಾ ಆಗ್ಬಿಟ್ಟೈತ್ರಿ ಗಲ್ಲಿಗ್ ಅಷ್ಟು ಎರಡೂ ಕಡೆ ಬಾಜು ರೀ. ಮಂಗ್ಯಾನ್ ಬಾವತ್ರಿ ಅದ ಆಗ್ಬಿಟ್ಟೈತ್ರಿ ಅವನಿಗೆ. ಏನ್ ಮಾಡೋದ್ರಿ? ಎರಡ್ ದಿನ ಆಗಿಲ್ರಿ ನಾ ಹೋಗಿ ಸಾಲಿಗೆ ಹೋಗಿ ಮತ್ತೆ ಈಗ ಬಂದ್ ನೋಡ್ರಿ. ತ್ರೀ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ ಹಾಗೆ. ನೀವು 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 ಇನ್ಮೇಲೆ ಟೆನ್ಷನ್ ಅಂದ್ರೆ ಯಾವುದು ಪ್ರಾಬ್ಲಮ್ ಸೊಲ್ಯೂಷನ್ ಇದೇ ಇರುತ್ತೆ, ನೀವು ಟೆನ್ಷನ್ ಅನ್ಬೇಡಿ. ಹ್ಞೂ ಸಿಸ್ಟರ್, ಅನ್ನಂಗಿಲ್ಲ ರೀ. ಹಂಗೆ ಆಗೇತ್ರಿ ಈಗ. ಅವ ಅವನ್ಗೆ ಜರಿ ನಾನ್ ಅದ್ ತಿನ್ಬೇಡ ಅಪ್ಪ ಅದನ್ನ. ಗಂಟ್ಲ್ ಬ್ಯಾನ್ ಆಗೈತೈತಿ, ಮೊದ್ಲ ಊಟ ಮಾಡಕ್ ಬರೋಲಾಗೈತಿ, ಯಾಕ್ ತಿಂತಿ ಅದನ್ನ? ಅದು ನಿನಗ್ ಶಿವೆ ಹತ್ತೈತಿ ಈಗ ಅಂತವೆಲ್ಲ ತಿಂದ ಗಂಟ್ಲೆ ಬ್ಯಾನ್ ಮಾಡ್ಕೊತೀನಿ. ಸಿಸ್ಟರ್ ನೋಡಿ ಇಲ್ಲಿ ಏನನ್ನತ್ತಾರ ಆಂಟಿಗಳು, ಬೆಲ್ಲ ಸುಣ್ಣ ಹಚ್ತಾರೆ ನೋಡಿ ಸಿಸ್ಟರ್. ಹಾ ಹೇಳಿದ್ದಾರೆ ಸಿಸ್ಟರ್, ಇಲ್ಲೊಬ್ರು ಆಂಟಿ ಇದ್ರಿ ನೀವು ಬರೋಣ ತಗೊಂಬಂದ್ ಬಿಡಣ, ಅವ್ರ ಅಪ್ಪಾರ ಬರಾನ ಹೇಳ್ರಿ ಅವ್ರು. ಬೆಲ್ಲ ಸುಣ್ಣ ಹಚ್ರಿ ಅಂದಾರ. ಹೆಂಗ್ ನೀ ಅಳಸ್ ಮಾಡಿ ಕಲಿಸ್ ಹಚ್ಚುದನ್ರಿ ಸಿಸ್ಟರ್ ಅದನ್ನ? ಬೆನ್ ಬೆಲ್ಲ ಅಳಸ್ ಮಾಡುದನ್ರಿ ಅದನ್ನ ನೀರ್ ಹಾಕ್ರಿ. ತಿನ್ಬಾರ್ದಪ್ಪ ಅವೆಲ್ಲ, ಅಂತವೆಲ್ಲಾ ತಿಂದ ಗಂಟ್ಲ ಬ್ಯಾನ್ ಮಾಡ್ಕೊಂಡಿನಿ. ಮತ್ತಟ್ ಊಟ ಮಾಡ್ಲಾಕ್ ಬರ್ಲತ್ತ. ಮೆಸೇಜ್ ಹಾಕಿ ಲೈಕ್ ಕೊಡಿ. ಸಿಸ್ಟರ್ ನಿನ್ನ ತಲೆಯಲ್ಲಿ ಅದೊಂದು ಕ್ವಶನ್ ಬಿಟ್ರೆ ಮತ್ತೆ ಯಾವುದೇ ಕ್ವಶನ್ ಇಲ್ಲ ನೋಡ್ರಿ. ಯಾವ್ದ್ರಿ ಟೆನ್ ಅನ್ನೋದಲ್ಲನ್ರಿ ಸಿಸ್ಟರ್, ಬಿಡ್ತೀನ್ರಿ ಅನ್ನಂಗಿಲ್ರಿ ನಾ.
ನೋಡಿ, ನಾವು ಏನೇ ಟೆನ್ಷನ್ ಮಾಡ್ಕೊಳ್ಳಿ, ಯಾವಾಗ ಒಂದು ತಾಸ್ನ್ಯಾಗ ಮರೆತ್ ಬಿಡ್ಬೇಕು. ಹೌದು ಸಿಸ್ಟರ್, ಹಂಗೆ ಮಾಡಾಕತ್ರಿ ಸಿಸ್ಟರ್. ನಾನ್ ಇದು ಕಳ್ಸಿದೆ ನೋಡ್ರಿ, ಸ್ಕ್ರೀನ್ ಶಾಟ್ ಹೊಡದ್ರಿ. ನಮ್ದ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗೇತ್ ನೋಡ್ರಿ, ಅಷ್ಟ್ ಆಗೇತ್ ನೋಡ್ರಿ. ಕುರ್ಕುರಿ ಹಾಕ್ಲಾಕತ್ತಾನ್ರಿ ಅವ, ಹೋಗ್ಯಾನ್ರಿ ದೊಡ್ಡವ ಗಾಡಿ ತಗೊಂಡ. ಸಾವ್ಕಾಸಾಕ ಜಗ್ ಹರಿತೈತಿ. ನೀವು ಅಂದ್ರಂಗೆ ಮೂರು ವಿಡಿಯೋಕ್ಕೆ ಶಕ್ತಿ ಕೊಳ್ಳಿ ಆ ದೇವರು ನಿನಗೆ. ಹಾಕ್ತೀರಿ ಸಿಸ್ಟರ್, ಮೂರ್ ಯಾಕ್ರಿ ನಾಕ್ ಮಾಡ್ತೀರಿ ನೀವು. ಐತ್ರಿ ನಿಮ್ಗ್ ಟ್ಯಾಲೆಂಟ್, ಹಾಕ್ತೀರಿ. ಸಂಜೆ ಹಾಕಿರ್ಲ, ಸಂಜೆ ವಿಡಿಯೋ ನೋಡಿ ಎಷ್ಟ್ ಫಾಸ್ಟ್ ಓಡಾಕತ್ತಾವ್ರಿ. ನಮ್ಗೆಲ್ಲಾ ಹಂಗ ಜಾಸ್ತಿ ವ್ಯೂಸ್ ಇದು ಆಗಂಗಿಲ್ಲ. ಸಂಜೆ ಅದು ಹಾಕಿದ್ರಿ ನೂರ್ ಜ ನೂರ್ ಜನ ನೋಡಿಲ್ರಿ ಸಿಸ್ಟರ್ ಇವತ್ತಿನ ವ್ಯೂಸ್ ರೀ. ನಿಮ್ಗ ಸಪೋರ್ಟ್ ದಿಂದ ಮತ್ತೆ ಎಷ್ಟ್ ಬರ್ತೈತ್ ಬರ್ತೈತ್ರಿ ಹಾಕಾಕತ್ತೀನ್ರಿ. ಬರೀ ಎರಡ್ ಜಿ ಬಿ ನೆಟ್ ಹಾಕಸ್ಕೊಂಡಿನ್ರಿ. ಎರಡ್ ಜಿ ಬಿ ಒಳಗ್ ಎಷ್ಟ್ ವಿಡಿಯೋ ಅಪ್ಲೋಡ್ ಮಾಡಕ್ ಆಕೈತ್ ನೋಡ್ರಿ, ಅಷ್ಟೇ ಹಾಕ್ತೀನ್ರಿ. ಲಾಂಗ್ ವಿಡಿಯೋ ಮಾಡಂಗಿಲ್ರಿ ನಾನಿನ್. ದುಡ್ಡಿಂದ ಪ್ರಾಬ್ಲಮ್ ಬರಾಕತೈತ್ರಿ, ಏನ್ ಮಾಡುದ್ರಿ? ಮೊಬೈಲ್ ಕರೆನ್ಸಿದು ಜಾಸ್ತಿ ಆಗಾಕತೈತ್ರಿ ದುಡ್ಡಿಂದು. ನೋಡಿದ್ರಿ ಸಿಸ್ಟರ್, ಸ್ಕ್ರೀನ್ ಶಾಟ್ ಹೊಡೆದ್ ಕಳ್ಸಿದ್ದೆ ವಾಟ್ಸಪ್ಕ. ನಾಳೆ ಹೋಗ್ತೀರೇನ್ರಿ ಸಿಸ್ಟರ್ ಕೊರಿಯರ್ ಮಾಡಾಕ್ರಿ ಮತ್ರಿ? ನನಗ ನೈಟಿ ಸಿಸ್ಟರ್ ಇವು ಬ್ಯಾಡ ಅನ್ನತಾರಿ ನಮ್ಮ. ನೈಟಿ ಅಂಬ್ರೆಲಾ ಬಾಳ್ ತೆಳ್ಳಗದಾವ್ರಿ ಇವು. ಮತ್ತೆ ತೋಳ ಎದಿ ಮ್ಯಾಗ ಬೋಳ್ ಅನಸ್ದಂಗ ಆಕ್ಕವ್ರ, ಬ್ಯಾಡ ಅನ್ನತಾರಿ ಮನ್ಯಾಗ ಹಾಕೋ. ಕೊರಿಯರ್ ನಾಳೆ ಹೋಗಿದ್ರೆ ಬ್ಯಾರೆದು ಹಾಕಿದ್ರೆ ಬರ್ತಿತ್ರಿ ನಂಗ. ಸಪೋರ್ಟ್ ಮಾಡಿ ಸಿಸ್ಟರ್. ಎಲ್ಲಿ ಹೋದ್ರಿ ಸಾವಿತ್ರಿ ಸಿಸ್ಟರ್?
ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ.